ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಹಾಯ್ ಮಾಡ್ರಚು ಎಲ್ಲರಿಗೂ. ರಚ್ಚು ಹಾಯ್ ಹಾಯ್ ಮಾಡು, ಹಾಯ್ ಮಾಡು. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ನಾವು ನೋಡ್ರಿ ಜಸ್ಟ್ ಇನ್ನ ಈಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಆಗಳಾಗಳ ಮೈ ತಗೊಂಡು ಚಹಾ ಕುಡಿದು ಬಟ್ಟೆ ಎಲ್ಲ ನೀರು ಮದ ಹಾಕಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನಾನು ಅಡ್ಗೆ ಅವಾಗೆ ನಸಕ್ನಾಗ ಮಾಡೀನಿ ರೀ ನಾನು, ಅವ್ರು ಹೋತಾರಂತೇಳಿ. ಒಂಜರ ಚಪಾತಿ, ಆಮೇಲೆ ಇದಿರ್ತದಲ್ರಿ ಮುಕುಣಿ ಒಣಗಿ ಅದು ಮಾಡೀನಿ ರೀ. ಹುರ್ಲಿ ಮುಕುಣಿ ಎಲ್ಲ ಹೆಸರು ಬ್ಯಾಳಿ, ಆಮೇಲೆ ವಟಾಣಿ ಅಂತ ಹಾಕ್ಯಾರೆ. ಅದೆಷ್ಟು ಪಲ್ಯ ಮಾಡೀನಿ. ರೊಟ್ಟಿ ಇಟ್ಟು ಬಡ್ದಿದ್ದು, ರೊಟ್ಟಿ ಬಡ್ದಿಲ್ರಿ ಇವತ್ತು, ಚಪಾತಿ ಮಾಡಂತ ಹೇಳಿರೋರು, ಅದಕ್ಕೆಲಾಗೆ ಚಪಾತಿ ಮಾಡೀನಿ ರೀ ನಾನು. ಎಲ್ಲಿ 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 ಯವ್ವಾ ನೋಡ್ರಿ ನಮ್ಮ ರಚ್ಚು ಮೈ ತಕೊಂಡಾಳ, ಚಹಾ ಕುಡ್ದಾಳ್ರಿ. ಅವಾಗ ಊರಾಗಿದ್ದಾಕ ಚಹಾ ಕುಡಿತಿದ್ದಿತ್ತಲ್ರಿ, ಇಲ್ಲಿ ಬಂದ ಬಳಕ ಎಲ್ಲರದು ನೋಡಿ ನೋಡಿ ಚಹಾ ಕುಡಿಯತ್ತಾಳ್ರಿ ಈಕಿನು. ಅಲ್ಲ ರಚ್ಚು ನೋಡ್ರಿ ಇಲ್ಲಿ ಈಕಿ ಗಲ್ಲಿಗೆ ಏನಾಗ್ಯದ ಅಂತೇಳಿ. ಹಾಗ್ಯದ್ರಿ ಈಕಿ. ಹಾಯ್ ಎಲ್ಲಾಗ್ಯದ ನಿನಗ? ಅಲ್ಲಿ ಈಚೆಗಡೆ ಈಚೆಗಡೆ. ಹಾಂ ನೋಡ್ರಿ, ನಾ ಏನ್ರ ಮಾಡತ್ತಂದ್ರ ಆಕಿಗೆ ಬ್ಯಾನ್ ಅಲ್ಲತ್ತಂದ್ರ ಬಂದ್ ಬಂದು ತೋರಿಸ್ತಾರ್ರಿ. ಹಾಂ ಊತೀನಿ ಊತೀನಿ, ಉಫ್ ಹಾಂ ಕಮ್ಮೈತು ಕಮ್ಮೈತು. ಹಾಂ ಬಿಡು ಬಿಡು, ಕೈ ಹಚ್ಬೇಡ, ಬ್ಯಾನ್ ಆತದ. ಹ್ಞೂ ಇಷ್ಟು ಹೇಳ್ಬೇಕ್ರಿ ಆಕಿಗೆ. ಇಷ್ಟು ಹೇಳ್ದೆ ಅಂದ್ರೆ ಆಯ್ತು, ತಾನೇ ಸುಮ್ಮ ಕುಂದಿರ್ತಾಳ್ರಿ. ಅಲ್ಲ ರಜು ನಡಿ, ಅಣ್ಣ ಏನು ಮಾಡ್ತಾನೆ ನೋಡಿ ನಡಿ. ನಮ್ಮ ರಾಣಂದ ಹೋಮ್ವರ್ಕ್ ಒಂದು ಪೇಜ ಒಂದು ಬುಕ್ ಆಗ್ಯದ್ರಿ, ಇನ್ನೊಂದು ಬುಕ್ ಅದ, ಅದು ಗಣಿತದ ಬುಕ್ ಇರ್ತದಲ್ರಿ, ಲೆಕ್ಕ ಮಾಡೋದತ್ತ ಅದು ಅದ ರೀ. ಅವನಿಗೆ ಅವು ಕ ಕ ಕಿ ಕಿ ಅಂತ ಹಾಕೊಟ್ರು, ಅವೆಲ್ಲ ಮುಗ್ಸ್ಯಾನ. ಇವಾಗ ಗಣಿತದ ಲೆಕ್ಕ ಅದು, ಆಮೇಲೆ ಅವು ಚಿತ್ರ ಬಿಡಿಸಿವು ಅವೆಲ್ಲ ಅದ ರೀ, ಅವದಿಷ್ಟು ಮಾಡ್ಬೇಕ್ರಿ ಅವನು. ನಡಿ ಹೋಗೋಣ, ನಡಿ ಹೋಗೋಣ. ಹೂವು ಹೂ ಹೂ ಉಫ್ ನಡಿ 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 ನಡಿ. ಇನ್ನು ಪಾತ್ರೆ ಭಾಳ ಅದಾವ್ರಿ ತಿಕ್ಕವು, ಬೆಳಗ್ಗೆದು, ಆಮೇಲೆ ನಿನ್ನ ರಾತ್ರಿ ಬಾಂಡೆ ಅದಾವ್ರಿ. ಯಾಕಂದ್ರೆ ನಿನ್ನ ರಾತ್ರಿ ನೀರು ಬಿಟ್ಟಿರು, ಇವತ್ತು ಜಲ್ದಿನೇ ತೆಗೆದು ಬಿಟ್ಟಾರ ನೀರು. ನಸಕ್ನಾಗ ಹೇಳಾದ್ರ ತೆಗ್ದಿರಿ ನೀರು, ಅದ್ರ ಕರಾಗ ಬಾಂಡೆ ತಿಕ್ಕೋದಾಗಿಲ್ರಿ ನನಗನು. ಇದ್ರ ಕಣೆ ನೀರು ಬಂದು ಅಂದ್ರೆ ತಿಕ್ಬೇಕಾದಾಗ ಬಿಟ್ಟಿನಿ. ಏನು ನಾ ಅಲ್ಲಿ ನೋ ಇದು ಮಾಡ್ತೀನಿ, ದೋಂತಿ ಮಾಡ್ತೀನಿ. ಈಕಿ ಮನ್ಕೋತನ ಇಟ್ಟೇವ್ ನೋಡ್ರಿ ಈಕಿದು, ನನಗೇನು ಮಾಡಿಸ್ಬಿಡಂಗಿಲ್ಲ ಈಕಿನು. ಹ್ಞೂ ನೋಡ್ರಿ ಅಲ್ಲಿ ಪಾತ್ರೆ ಇನ್ನೂ ಎಷ್ಟು ಅದಾವ ಅಂತೇಳಿ. ಅವು ನಿನ್ನೆ ರಾತ್ರಿ ಒಂದು ಎರಡು ಇದ್ದು ಅವು ತಿಕ್ಕಿನ್ರಿ. ಇನ್ನೂ ಅಷ್ಟು ಬಿದ್ದವ್ರಿ ಒಳಗೆ. ಇನ್ನು ಇಲ್ಲಿ ಪರದ್ದಾಗ ಅದಾವು. ಚಹಾ ಮಾಡಿ ಚಹಾ ಕುಡ್ದೆವು. ಇನ್ನು ಎಷ್ಟು ಬಾಂಡೆ ಭಾಳ ಅದಾವ್ರಿ ಇವತ್ತಂತ್ರ ತಿಕ್ಬೇಕಾದ್ರೆ ಭಾಳ ಅದಾವ್ರಿ ಬಾಂಡೆ. ನಳ ಬಂದ ಬಳಕ ಅಂದ್ರೆ ನಳನ ಅಂತೀವಲ್ರಿ, ಅದಕ್ಕೆ ನಳ ಬಂದ ಬಳಕ ಬಾಂಡೆ ತಿಕ್ಬೇಕನ್ನೋದಿನ್ರಿ. ಬಟ್ಟೆ ಇವಾಗ ಬ್ಯಾರಲ್ದಂತ ತೊಗೊಂಡು ಒಗಿತೀನಿ ರೀ ನಾನು. ಇಲ್ಲ ಒಟ್ಟು ಬ್ಯಾರಲ್ ಖಾಲಿ ಐತಂದ್ರೆ ಒಮ್ಮೊಮ್ಮೆ ಏನು ಮಾಡ್ತಾರೆ ರೀ, ಒಮ್ಮೊಮ್ಮೆ ಬಿಡಂಗಿಲ್ಲ, ಹಾಗೆ ಮಾಡ್ತಾರೆ ರೀ. ಅದಕ್ಕಲಾಗೆ ನೀರೆಲ್ಲ ಖಾಲಿ ಮಾಡ್ಕೊಂಡು ಕುಂದಿರ್ಬೇಕಾಗ್ತದ. ಅವತ್ತು ಮುಣಿಗೆ ಬಂದು ಅಂದ್ರೆ ಬಾಂಡೆ ತೆಗೆದು ಬರ್ತದ್ರಿ. ತಳಗಿಲ್ಲೆಲ್ಲ ಡಬ್ಬ ಅದು ತುಂಬಿಟ್ಟೇನಿ ರೀ ನೋಡ್ರಿ. ನಾ ಅಲ್ಲಿ ನೀರು ಬುಟ್ಟ್ಯಾಗತ್ತೆಲ್ಲ ತುಂಬಿಟ್ಟೇನಿ ರೀ ನಾನು. ನೀರು ಇದು ಆತವ ಅಂತೇಳಿ ಬಳಸಕ್ಕೆ ಬರ್ತಾವಲ್ರಿ ಯಾವಾಗೂ ಇರಲಿಲ್ಲ ಅಂದ್ರೂ ಅಂತೇಳಿ. ಅಣ್ಣ ಎಲ್ಲೇನ ಶಾದು ಅಣ್ಣ ಎಲ್ಲೇನ?
ನಮ್ಮ ರಾಧಿಕಾಗ್ರಿ ಈಕೆ ಅಂದ್ರೆ ಇಷ್ಟು ಹೊಡಿತಾಳ ಅಷ್ಟು ಹೊಡಿತಾಳ್ರಿ, ರಾಯಣ ಕೊಡಂಗಿಲ್ಲ. ಅದ್ರ ರಾಧಿಕಾಗಂದ್ರೂ ಭಾಳ ಅಂದ್ರೆ ಭಾಳ ಹೊಡಿತಾಳ್ರಿ, ಭಾಳ ಕೀಟಕ್ಕಾಗ್ಯಾಳ್ರಿ ನಮ್ಮ ರಚ್ಚು ಇವಾಗ. ಮೊನ್ನೆ ಅಂತೇಳಿ ಅವ್ರ ಪಪ್ಪಾಗ ಗಿಲಾಸ್ಲೆ ಹೊಡೆದೋಡ್ರಿ ತಲೆಗೆ, ಹಂಗೆ ಮಾಡ್ತಾಳ್ರಿ ಈಕಿನೂ ಇವಾಗ. ಭಾಳ ಅಂದ್ರೆ ಭಾಳ ಬೆರ್ಕೆಗ. ಹಾಂ ಹಾಂ ಉಫ್ ಆಕಿ ಬ್ಯಾನ್ ಆದಾಕೊಳ ಊದ್ಬೇಕ್ರಿ ಅದಕ್ಕೆ, ಊದ್ಲಿಲ್ಲ ಅಂದ್ರೆ ಆಕಿ ಬಿಡುವುದೇ ಇಲ್ಲ ನಮಗೆ. ಇಲ್ಲಿ ಕುಂದಿರ್ತೀರಚ್ಚು, ಇಲ್ಲಿ ಕುಂದ್ರಾನಿ, ಇಲ್ಲಿ ಕುಂದ್ರು. ಒಂದಿಷ್ಟು ಹಾಲು ಅದಾವ ಬೆಚ್ಚಗೆ ಮಾಡೋಣ. ಹಾಂ ಹಾಲು ಅದಾವ ಬೆಚ್ಚಗೆ ಮಾಡ್ತೀನಿ. ಆಕಿ ಕುಂದ್ರಸೀನ್ರಿ ನಾನು. ಇಲ್ಲ ನೋಡ್ರಿ ಕೂತಾವ್ರಿ ಆಕಿನೂ. ಹಾಲು ಅದಾವ, ಹಾಲು ಬೆಚ್ಚಗೆ ಮಾಡ್ತೀನಿ ರೀ. ಎಷ್ಟು ಹಾಲು ಬೆಚ್ಚಗೆ ಮಾಡಲಿಲ್ಲ ಅಂದ್ರೆ ಕೆಡ್ತಾವ್ರಿ ಇಲ್ಲಿಕಂದ್ರೆ. ಅಲ್ಲ ರಜು, ಅಲ್ಲ ಹಾಲ ಚಪಾತಿ ಉಣೋಣ, ಹಾಲ ಚಪಾತಿ. ಆಮೇಲೆ ಮೊನ್ನೆ ತುಪ್ಪ ತೊಗೊಂಬಂದೀವ್ರಿ. ತುಪ್ಪ ಬೆಸ್ಟ್ ತುಪ್ಪ ಅದಾವ್ರಿ, ಒರಿಜಿನಲ್ ತುಪ್ಪ ಅಂತಾರಲ್ರಿ, ಹಂಗದವ ನಮ್ಮ ಹಳ್ಳಿ ಕಡೆ ಸಿಗ್ತಲ್ರಿ, ಆ ರೀತಿ ತುಪ್ಪ ಐತ್ರಿ ಇದು. ಅಂದ್ರೆ ಪೂರಾ ಅರ್ಧಕ್ಕರ್ಧ ನಮ್ಮ ಮಾವನೇ ಖಾಲಿ ಮಾಡ್ರಿ, ಅವರು ಜಾಸ್ತಿ ಉಣ್ತಾರ್ರಿ. ನಮ್ಮ ರಾಯಣ್ಗಳ್ಕಿಂತ ಅವರು ಉಣ್ತಾರ್ರಿ ಜಾಸ್ತಿ. ಏನು ನಮ್ಮ ರಾಧಿಕಾ ಬಂದ್ರು ನೋಡ್ರಿ ಇಲ್ಲಿ. ಏನು ಉಣ್ತಿ ಹಾಲ ಚಪಾತಿ ಉಣ್ತಿ ನೋಡ್ರಿ ಇಲ್ಲಿ ಉಣ್ತಾಳತ್ತೆ ಬಂದ. ಹಾಯ್ ಮಾಡೋದು ಈಗ ನೋಡ್ರಿ ಕೂತ್ಕೆರೆ ಅಯ್ಯ ಅಯ್ಯ ಅನ್ಕೊಂಡ್ ಕೂತಾಳೆ ಇಲ್ಲಿ. ದೌಂತಿ ಯಾರು ಮಾಡ್ತಾರ? ನೀ ಮಾಡ್ತಿ? ಹಾ ಬಾಂಡೆ ತಿಕ್ತೀನಿ ಇವಾಗ ಸುಮ್ಮ ಕುಂದ್ರು. ಹ್ಞೂ ಮುರ್ದಿ ನೋಡ್ ನಾಳ. ಇವಾಗ ಬಾಂಡೆ ತಿಗ್ಬೇಕಂತ ಆಕಿ ಇದು ಮಾಡ್ತೀನಿ ರೀ, ಅದ್ರ ಬೇಕು ಇದು ಮಾಡಾಗಿಲ್ಲ. ಒಟ್ಟು ಇದೇ ಮಾಡ್ದ ಮಾಡ್ಬಿಡ್ತಾಳ ಆಕಿ. ಹಾಲು ಕಾಸ್ತೀನಿ, ಹಾಲ ಚಪಾತಿ ಉಣಾತಿ ಸಾವನಿ. ಹಾಂ ಹಾಲು ಕಾಸು ಕೊಡ್ತೀನಿ ರೀ ಅವ್ರಿಗೆಷ್ಟು. ಹಾಲು ಅರ್ಧ ಪ್ಯಾಕೆಟ್ ಹಾಲು ಅದಾವ್ರಿ ನಾ. ಯಾಕಂದ್ರೆ ಅವ ಅರ್ಧ ಹಾಕೀನಿ ರೀ ಚಾಕ, ಅರ್ಧನೇ ಅದಾವು. ಅವಿಷ್ಟು ಅರ್ಧ ಹಾಕಿ ಕಾಶಿ ಮಾಡಿ ಕೊಡ್ತೀನಿ ರೀ ಅವ್ರಿಗೆ. ನಾನು ಆ ಬಟ್ಟೆ ಒಗಿತೀನಿ, ನಮ್ಮ ರಚ್ಚು ತೊಗೊಂಡು ಬಟ್ಟೆ ಒಗಿಬೇಕು, ಇಲ್ಲಿಕಂದ್ರೆ ನಿಂದ್ರದೇ ಇಲ್ಲಿಕ್ಕಿ. ಅಲ್ಲ ನಿನಗೆ ತೊಂದೆ ಬಟ್ಟೆ ಒಗಿಬೇಕಾ? ನಮ್ಮ ರಾಯಣ್ಣು ಕೂತಾನ್ರಿ ಸುಮ್ಮ ಹೋಮ್ವರ್ಕ್ ಮಾಡ ಮಾಡ ಅನ್ನತ್ತೀನಿ, ಮಾಡಲ್ಗೆ ಅವನು. ಅವನೇನು ಹೋಮ್ವರ್ಕ್ ಮಾಡ್ಲಿಕ್ಕೆ ಹಚ್ಬೇಕ್ರಿ ಇವಾಗ. ನಾನು ಇಷ್ಟು ಬಟ್ಟೆ ಒಗಿತೀನಿ, ಬಟ್ಟೆ ಒಗೆದು ಮಾಡಿ ಒಣಗ್ಯಾಕೆ ಬಂದು ಆಮೇಲೆ ನಮ್ಮ ರಚ್ಚು ಮನಗಿಸ್ತೀನಿ ರೀ. ಮನಗಿಸಿ ಮಾಡಿ ಬಾಂಡ್ಯ ನೀರು ಬಿಟ್ಟು ಅಂದ್ರೆ ಪಟ್ಟನೆ ನೀರು ತುಂಬಿ ಬಾಂಡೆ ಇಟ್ಟು ತಿಕ್ಕೆರೆ ಬಿಟ್ಟು ಬಿಡ್ತೀನಿ ರೀ. ಆಮೇಲೆ ಅವ್ರಿಗೆ ಊಟಕ್ಕೆ ಹಾಕ್ಕೊಡ್ತೀನಿ. ನಾ ಚಹಾ ಕುಡ್ದಾರೆ ಜಸ್ಟ್ ಇನ್ನಾಗಿ ಅಂದ್ರೆ ಭೀ ನಮ್ಮ ಶಾದು ಹೊಸ ಹೋಗಿರುತ್ತೆ ಜಲ್ದಿ, ಅದಕ್ಕೆ ಊಟಕ್ಕೆ ಹಾಕ್ಕೊಡ್ತೀನಿ ರೀ. ಆಕೇನು ಹ್ಞೂ ಕಮ್ಮ ಇತ್ತು ಚಂತನ ಬ್ಯಾನ್ ಹತ್ಬೇಕಿ, ಚಂತನ ಊದ್ಬೇಕ್ರಿ ನಾವಂತ್ರ ಆಕಿಗೆ. ನೋಡ್ರಿ ಇವಾಗ ಬಟ್ಟೆ ಒಗಿತೀನಿ ರೀ ಜಸ್ಟ್ ಇನ್ನ ಈಗ. ಮ್ಯಾಲ ಹೋಗ್ಬೇಕಂದ ಮ್ಯಾಲ ನೀರು ಇರ್ಲಾರ ಬಟ್ಟೆಕ ಇಲ್ಲೇ ಬ್ಯಾರಲ್ದಾಗ ತೊಗೊಂಡು ಇಲ್ಲೇ ತಿಕ್ಕಿ ಹಾಕ್ಬೇಕಂತ ಮಾಡತ್ತೀನಿ ರೀ. ಈಗ ರುಚಿ ಒಳಗೆ ಹೋಗು, ನೀರು ಸಿಡ್ತಾ ಹೋಗು. ಅವ್ರಿಗೆಲ್ಲ ಊಟಕ್ಕಂತ ಹಾಕ್ಕೊಟ್ರಿ, ಉಂಡ್ರು ಅವರು. ನಾನು ಇವಿಷ್ಟು ಬಟ್ಟೆ ಒಗೆದು ಮಾಡಿ ಮ್ಯಾಲ ಹೋಗಿ ಒಣಾಕಿ ಇವಿಷ್ಟು ಇದು ಮಾಡ್ತೀನಿ ರೀ. ಜರ ಜಾಸ್ತಿ ಅದಾವ್ರಿ ಬಟ್ಟೆ, ಜಲ್ದಿ ಒಣಗ್ತಾವ್ರಿ. ಯಾಕಂದ್ರೆ ಇವಾಗ ಇವಾಗ ಮಾಡಲ್ಗತ್ತದಲ್ರಿ, ಮಳೆ ಮಳೆ ಮಾಡ ಬರ್ಲತ್ತದ, ಅದ್ರ ಕಲೆಗೆ ಎಷ್ಟು ಜಲ್ದಿ ಒಣಗುತ್ತೆ, ಎಷ್ಟು ಜಲ್ದಿ ಒಗಿತೀನಿ ಅಷ್ಟು ಜಲ್ದಿ ಒಣಗ್ತಾವ ಅಂತೇಳಿ ಒಗ್ಲಿಕತ್ತೀನಿ ರೀ ನಾನು.
ರಚ್ಚು ಸರಿ.
ಇವತ್ತೊಂದು ಸ್ವಲ್ಪ ಜಾಸ್ತಿ ಇದ್ದು ರೀ ಅರ್ಬಿ, ಅದ್ರ ಕಲೆಗೆ ಬೊಕ್ಕಳಿದ್ದು ಅಂತೇಳಿ ಒಂದು ಬಕೆಟ್ ಅರ್ಬಿ ಇದ್ದು ಅಲ್ರಿ, ಅದ್ರ ಕಲೆಗೆ ಪಟ ಪಟ ಒಗ್ಯಾಕತ್ತೀನಿ ರೀ ನಾನು. ಮ್ಯಾಲೆ ಬೇರೆ ಜಾಗನೂ ಇರಂಗಿಲ್ಲ ರೀ, ಯಾಕಂದ್ರೆ ಜಾಸ್ತಿ ಜನ ಇರ್ತಾರಲ್ರಿ, ಅದಕ್ಕಲಾಗ ಜಾಸ್ತಿ ಅವರೆಲ್ಲ ಇದು ಮಾಡ್ತಾರಂತೇಳಿ ಅರ್ಬಿ ಎಲ್ಲ ಒಣಗ್ತಾರಂತೇಳಿ ನಾನು ಹೀಗೆ ಒಗ್ದು ಒಣಗ್ತಂದ್ರೆ ಜಲ್ದಿ ಆತಾವ ಅಂತೇಳಿ ಒಗ್ಲಿಕತ್ತೀನಿ ರೀ ನಾನು. ಏರ್ ಶಾದು, ಏ ರಾಧಿಕಾ, ಅಲ್ಲಿ ಓಡ್ನೇದವ್ರು ತಗೊಂಬ, ಅಲ್ಲೇ ಅದೋಡು ಕುರ್ಚಿ ಮೇಲೆ ಅದ ನೋಡು. ಇದು ಅಲ್ಲ, ಇದು ಹೊಸದ, ಇದು ಒಯ್ದಿಡು ಇದು. ಹಾ ನೋಡ್ರಿ, ಇವಾಗ ನಾನು ಚಪಾತಿ ಕಲ್ಸ್ಕೊಂಡು ಇಟ್ಕೊಂಡಿನಿ. ಇವಾಗ ಊಟ ಮಾಡ್ಬೇಕಂತೇಳ್ರಿ. ಚಪಾತಿ ಹಾಲ ಸಕ್ಕರೆ ತುಪ್ಪ ಉಣ್ಬೇಕನ್ನತ್ತೀನಿ ರೀ ನಾನು. ಹಾಲಿದ್ವಲ್ರಿ, ಅವ್ರಿಗೆ ಹಾಕೊಡೋಣ ಅವ್ರು ಒಲ್ಲ ಅಂದ್ರು, ಅದಕ್ಕೆ ವೇಸ್ಟ್ ಆತಾವಲ್ರಿ. ಅದ್ರ ಕಲೆಗೆ ನಾನು ನಾನೇ ಉಣ್ಬೇಕಂತ ಮಾಡೀನಿ. ಅವರು ಪಲ್ಯ ಇದು ಉಂಡ್ರಿ, ಅವರು ಚಪಾತಿ ಪಲ್ಯ ಉಂಡ್ರು. ನಾನೇ ಇದು ವೇಸ್ಟ್ ಯಾಕೆ ಮಾಡೋದಂತೇಳಿ ತುಪ್ಪ ಸಕ್ಕರೆ ಹಾಕೊಂಡು ಉಣ್ಬೇಕನ್ನತ್ತೀನಿ ರೀ. ನೋಡ್ರಿ, ತುಪ್ಪ ಎಷ್ಟು ಭಾರಿ ಅದ ಅಂತೇಳಿ ಫುಲ್ ಕಾಳು ಕಾಳು ಐತ್ರಿ ತುಪ್ಪ ಅಂತರು. ಹಾಲ ಕಾಯಕ್ಕೆ ಇಟ್ಟೀನಿ ರೀ ಬಿಸಿ ಹಾಲಕ್ಕೆ ನಾನು. ಇಲ್ಲಿ ನೋಡ್ರಿ, ಹಾಲನ್ನು ಬಿಸಿ ಹಾಲಕ್ಕೆ ಇಟ್ಟೀನಿ, ಹಾಲು ಕುದ್ಲಾಗತ್ತವ. ಹಾಲು ಇಟ್ಟು ಕುದ್ದು ಅಂದ್ರೆ ಇವಾಗ ಊಟ ಮಾಡ್ತೀನಿ ರೀ ನಾನು. ಊಟ ಮಾಡ್ಕೆರೆ ಆಮೇಲೆ ನೀರು ಹತ್ತು ಬಂದು ಅಂದ್ರೆ ಅವಾಗ ಇದು ಮಾಡ್ತೀನಿ ರೀ. ನೀರು ಬಂದು ಅಂದ್ರೆ ನೀರು ತುಂಬಿ ಮಾಡಿ ಬಟ್ಟೆ ಒಗ್ಯೋದತ್ತು ಮಾಡ್ತೀನಿ ರೀ ನಾನು.
ಬಿಸಿ ಬಿಸಿ ಹಾಲ, ತುಪ್ಪ, ಸಕ್ರೆ ಭಾರಿ ಆಗ್ತದ್ರಿ. ನಾನಂತರ ಅವಾಗ ಅದೇ ಉಣ್ತಿದ್ರಿ. ಇವಾಗ ತುಪ್ಪ ತಗೊಂಡಿವಂತೆ ಊಟ ಮಾಡತ್ತೀನಿ ರೀ ನಾನು. ನಮ್ಮ ಮಾಮಾಗ ತುಪ್ಪ ಅಂದ್ರೆ ಭಾಳ ಇಷ್ಟ ರೀ. ತುಪ್ಪನೂ ನೋಡ್ರಿ ಎಷ್ಟು ಫುಲ್ ಇದದ ಅಂತೇಳಿ, ಫುಲ್ ಕಾಳು ಕಾಳು ಅದ ರೀ ತುಪ್ಪ. ನಾವು ಉಸಕ್ಕೆ ಹಿಂಗೆ ಕಾಳು ಕಾಳು ಆಗ್ತದಲ್ರಿ, ಆ ರೀತಿ ಕಾಳು ಕಾಳು ಅದ ರೀ. ಒರಿಜಿನಲ್ ತುಪ್ಪ ಹಿಂಗೆ ಇರ್ತದ್ರಿ, ಘಮ್ ಅಂತ ವಾಸ ಬರ್ತದ್ರಿ. ನೋಡ್ರಿ ಇವಾಗ ತುಪ್ಪ ಹಾಲು ಸಕ್ಕರೆ ಊಟ ಮಾಡತ್ತೀನಿ. ನಿಮ್ದು ಎಲ್ಲರದು ಊಟ ಆಗ್ಯದ ಅಂತೀನಿ. ಬರ್ರಿ ಊಟ ಮಾಡೋಣಂತ. ಅವ್ರದ್ದು ಊಟ ಆಗ್ಯದ, ನಾ ಊಟ ಮಾಡ್ತೀನಿ ರೀ ಇವಾಗ. ಮತ್ತು ಅವರು ಶಾದು ಈ ರಚ್ಚು ಬ ಕರಿತಾಳ್ರಿ ನಂದ್ರೊಳಗೆ, ಆಕಿನೂ ಊಟ ಮಾಡ್ತಾಳೆ ಅಂತೇಳಿ. ನಿಮ್ಮದು ಎಲ್ಲರದು ಊಟ ಆಗ್ಯದ ಅನ್ಕೋತೀನಿ. ನಾನು ಇವಾಗ ಊಟ ಮಾಡತ್ತೀನಿ ರೀ. ನೋಡ್ರಿ ಇವಾಗ ಎಲ್ಲ ಕೆಲಸನೂ ಆಯ್ತು ರೀ. ನಾನು ರಚ್ಚು ಸುಮ್ ಕೂತೀವಿ ರೀ. ಅವಾಗ ಅವಾಗ ಮನಸ್ಸು ಬರುತ್ತೆ, ಸುಮ್ಮ ಓದ್ಕೋತ ಮಾಡ್ಕೋತ ರಾಯಣ್ಣ ಕೂಡ ಅವ್ನಿಗೆ ಹೇಳ್ಕೋತ ಕುಂದಿರ್ತೀವಿ ರೀ ನಾನು. ಈ ಚಂತಾನ ಏನು ಮನ್ಸು ಬರಲ್ಲಲ್ರಿ ಮನ್ಯಾಗ, ಅದಕ್ಕಾಗಿ ಅವನಿಗೆ ಇಷ್ಟು ಹೋಮ್ವರ್ಕ್ ಹೇಳ್ಕೊಡ್ತಿದ್ರಿ ನಾನು ಹಂಗೆ. ಇವಾಗ ಹಾಕೊಟ್ಟಾರಲ್ರಿ ಅವನಿಗೆ, ಅದೇ ಹೇಳ್ಕೊಡತ್ತಿದ್ರಿ ಅವ್ನಿಗೆ ನಾನು. ಗಣಿತ ಲೆಕ್ಕ, ಆಮೇಲೆ ಈಗ ಕ ಕ ಕಿ ಕಿ ಮುಗ್ಸ್ಯಾನ, ಗಣಿತ ಲೆಕ್ಕ ಹೇಳ್ಕೊಡತ್ತೀನಿ ರೀ. ಒನ್ ಟು ತ್ರೀ ಹಾಕೊಟ್ಟಾರ್ರಿ. O N one T W two T H R double three ಹಿಂಗೆ ಹಾಕೊಟ್ಟಾರ್ರಿ. ಅವು ಅವು ಬರ್ಯಾಗತ್ತಾನ ರೀ ಅವ. ಇಂದ್ರ ಕಡೆ ಲೆಕ್ಕ ನಾ ಹೇಳ್ಕೊಡ್ತೀನಿ, ನೀವು ಬರೆಯೋಣ ಬರ್ಯಾಗತ್ತಾನ ರೀ ಅವನು. ನಾನು ನಮ್ಮದು ಊಟ ಆಯ್ತು ನೋಡ್ರಿ. ಊಟ ಆಗ್ಯದ, ರಚ್ಚು ನಾನು ಊಟ ಮಾಡಿದ್ವಿ. ರಾಧಿಕಾಗಳು ಅವಾಗೆ ಮಾಡ್ಯಾರಲ್ರಿ. ಅದಕ್ಕೆ ನಾನು ರಚ್ಚು ಮಾಡಿ ಮತ್ತು ಬಟ್ಟೆ ಮ್ಯಾರೋ ಇದು ಒಣಕ್ಕೆ ಬಂದೇವ್ರಿ. ಜಾಗ ಇತ್ತು, ಯಾರೂ ಹಾಕಿತ್ತಿರಿನ, ಯಾಕಂದ್ರೆ ತಳಗೆಲ್ಲ ಫ್ಯಾಮಿಲಿ ಅದಾವ್ರಿ, ಅವರು ಬಂದು ಹಾಕ್ತಾರೆ ಅಂತೇಳಿ ನಾನು ಪಟ್ಕನೆ ಹೋಗಿ ಬಂದ, ಜಾಗ ಅಷ್ಟಿದೆ ಇಲ್ಲ ಅಂತೇಳಿ ಹಾಕಿ ಬಂದು ಮಾಡಿ ಸಣ್ಣ ಸಣ್ಣ ಇದೆ ತಳಗೆ ಹಾಕೀನಿ ರೀ. ದೊಡ್ಡ ದೊಡ್ಡ ಒಯ್ದು ಮ್ಯಾಲ ಹಾಕಿ ಬಂದೀನಿ. ರಚ್ಚು ಸುಮ್ ಕುಂದ್ರು ಬಾಯ್ಲೆ ಬೈಗಳು ಬವ್ವ ಬರ್ತದ ಬಾರು. ಮನ್ಯಾಗ ಜಿಟ್ಟಿ ಬರ್ತಾವಲ್ರಿ, ಅವಕ್ಕೆ ನೋಡಿ ಅನ್ತಾಳ್ರಿ ಈಕಿ ಬವ್ವ ಬವ್ವ ಅಂತೇಳಿ ಕೆರೆ. ಅಲ್ಲ ರಚ್ಚು, ಬವ್ವ ಬರ್ತಾವಲ್ಲ? ಹ್ಞೂ ಕೊಲ ಓಡಲ್ಲ ಈಗ. ಈಗ ಅಲ್ಲಿ ಸಣ್ಣ ಸಣ್ಣ ಟಿಕ್ಕಿ ಟಿಕ್ಕಿ ಪರಿಚಿ ಮೇಲೆ ಇದು ಬಿದ್ದಾವ್ರಿ, ಅದಕ್ಕೆಲ್ಲ ಬವ್ವ ಬವ್ವ ಅನ್ನತ್ತಾಳ್ರಿ ಅವಕ್ಕೆ. ಇನ್ನೊಂದು ತೊಡೆ ದಿನ ರೀ ನಾವು ಜಾತ್ರೆಗೆ ಹೋಗ್ತೇವಲ್ರಿ. ಇವಾಗ ನಂದಿಕೋಲ್ ಕೂತಾವ್ರಿ. ನಮ್ಮೂರು ನಂದಿಕೋಲ್ ಬಸಣ್ಣಪ್ಪ ನಂದಿಕೋಲ್ ಕೂತಾವಲ್ರಿ. ಈಗ ಹುಣ್ಣಿ ಅದ ಐದು ದಿನಕ್ಕೆ ಜಾತ್ರೆ ಇರ್ತದ್ರಿ ನಮ್ಮ ಊರಾಗ. ಈಗ ಅಮಾಸೆ ಅಂತೂ ಆಯಿತು, ಮುಂದೆ ಬರೋ ಹುಣ್ಣಿ ಅದಲ್ರಿ. ಇವಾಗ ಅಮಾಸೆ ಆಗಿ ಒಂದು ಎಂಟು ದಿನ ಆಯ್ತು ರೀ. ಹಾಂ, ಇವತ್ತಿಗೆ ಎಂಟು ದಿನ ಆಯ್ತು ರೀ. ಇವತ್ತು ಎಂಟು ದಿನಲೇ ಅಮಾಸೆ ಇತ್ತಲ್ರಿ, ಇವತ್ತಿಗೆ ಎಂಟು ದಿನ ಆಯ್ತು ಅಮಾಸೆ ಆಗಿ. ಇವಾಗ ಹುಣ್ಣಿ ಯಾವಾಗ ಬರ್ತದೆ ಗೊತ್ತಿಲ್ಲ ರೀ. ಆಯಿ ಫೋನ್ ಹಚ್ಚಿ ಕೇಳಬೇಕು. ಆಯ್ನು ನಾವು ನೀವು ಬರತ್ರಿ ಬರೋ ಮತ್ತಿಗೆ ಎಲ್ಲ ತಿಕ್ಕಿ ಮಾಡಿ ಇಡ್ತೀನಿ ಅಂದೇಳ್ರಿ. ಆಯಿ ಸುಮ್ ಕುಂದಿರ್ತೀರಾ, ತಮ್ಮ ಜಿಟ್ಟಿ ಬವ್ವ ಬರ್ತದಲ್ಲಿ. ಬಾಂಡ್ಯ ಆಮೇಲೆ ಮನೆ ತೊಳ್ಕೊತೇವಲ್ರಿ ಜಾತ್ರೆಗೊಮ್ಮೆ ನಾವು, ನಾ ಎಲ್ಲ ತೊಳಿತೇವು, ನೀವು ಐನ ಹಬ್ಬದ ದಿನ ಬರ್ರಿ ಅಂತ ಹೇಳಿದ್ರು. ಹಬ್ಬ ಎರಡು ದಿನ ಇರ್ಲಿಕ್ಕಾಗೆ ಹೋತೇವ್ರಿ, ಜಾತ್ರೆ ಎರಡು ದಿನ ಇರ್ಲಿಕ್ಕಾಗೆ. ಇಲ್ಲ ಆಯಿ ಎಲ್ಲ ಹೇಳ್ಯಾಳ, ಮನೆ ಎಲ್ಲ ತೊಳೆದಿಡ್ತೀನಿ ಮಾಡ್ತೀನಿ ಅಂತೇಳಿ. ಅದಕ್ಕೆ ನೋಡ ಆಯ್ತು ಸಂಜೆ ಕಡೆ ಫೋನ್ ಹಚ್ತೀವಿ ರೀ, ಕೇಳ್ತೀವಿ ಜಾತ್ರೆ ಯಾವಾಗದ ಅಂತೇಳಿ. ಹುಣ್ಣಿ ಅದ ಐದು ದಿನಕ್ಕೆ ಇರ್ತದೆ ರೀ ಯಾವಾಗಲೂ ನಮ್ಮ ಊರ ಜಾತ್ರೆ ಬಸವಣ್ಣಪ್ಪಂದು. ಐದಾರು ದಿನ ಜಾತ್ರೆ ಜೋರು ನಡೀತದೆ ರೀ. ನಂದಿಕೋಲ್ ಮೆರವಣಿಗೆ, ಪಾಲ್ಕಿ ಮೆರವಣಿಗೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ ಜಾತ್ರೆ ಅಂದರು. ಅದಕ್ಕೆ ಹೋತೇವೆ ರೀ ಜಾತ್ರೆ ಸನಿ ಮಾಡಿ ಹೋಗ್ತೀವಿ. ಜಾತ್ರೆ ಇನ್ನೊಂದು ಎರಡು ದಿನ ಅದ ಅನ್ನೋದ್ರಾಗ ಹೋಗ್ತೀವಿ ರೀ. ಇಲ್ಲಿ ನಾವು ಹುಣ್ಣಿ ಮಾಡಿ ಹೋಗ್ತೀವಿ. ಅಟತನ ಮಾಮ ಕೆಲ್ಸಕ್ಕೆ ಹೋತಾರ, ಮನೆ ಬಾಡಿಗೆನೂ ಕೊಟ್ಕೆರೆ ಮಾಡ್ಕೆರೆ ಹೋಗ್ಬಿಡ್ತೇವೆ ರೀ. ಹೋಗಿ ಬರೋದಾಯ್ತಂದ್ರೆ ವಾಪಸ್ ಬರ್ತೀವಿ, ಬರ್ಲಿಕ್ಕಂದ್ರೆ ಇಲ್ರಿ ಅಲ್ಲೇ ಎಲ್ರಿ ದುಡಿಯಾಕತ್ತಿರ್ತೀವಿ.
ಹಾಂ, ಕಮೆಂಟ್ದಾಗ ಕೇಳಿದ್ರಲ್ರಿ, ಇಲ್ಲಿ ಇವೆಲ್ಲ ಬಾಂಡ್ಯ ಸಾಮಾನು ಎಲ್ಲ ಹೋಗೋದು ಒಯ್ಯೋದು ತರೋದು ಹೈರಾಣ ಆಗಲ್ಲ ಅಂತೇಳಿ. ಅಂಥ ಪರೇನು ಸಾಮಾನು ಇಲ್ರಿ ನಮ್ಮ. ಇಷ್ಟೆಲ್ಲ ಕಾಣ್ತಾವೆ, ಇವೆಲ್ಲ ನಮ್ಮ ಇಲ್ರಿ. ಅದ್ರಾಗ ಅವು ಇವು ಕಪಟತೆಲ್ಲ ಇಲ್ಲಿದ್ದವ್ರದ್ದೇ ಅಲ್ರಿ. ಅದ್ರ ಕಲೆಗೆ ಅವು ಇಲ್ಲೇ ಇಟ್ಟು ಮಾಡಿ ನಮ್ಮ ಸಣ್ಣ ಸಣ್ಣ ಬಾಂಡ್ಯ ಅವು ಇಷ್ಟು ತೊಗೊಂಡು ಮಾಡಿ ಹೋಗ್ಬಿಡ್ತೇವ್ರಿ ನಾವಂತರು. ಸುಮ್ ಕುದಿರ್ತೀನಿ ರಚು ಅಥವಾ ಪಪ್ಪನ್ ತೋದು ತೋ. ಭಾಳ ಅಂದ್ರೆ ಭಾಳ ಕಿಟಕ್ ಮಾಡ್ತಾಳ್ರಿ ಈಕಿ. ಈಕಿ ಒಯ್ದ ಕೆರೆ ಊರಾಗ ಬಿಟ್ಟು ಮಾಡಿ ಆಯಿ ಬಲ್ಲೆ ಬಿಟ್ಟು ಊರಾಗೆ ಇದ್ದೇವು ಅಂದ್ರೆ ಆಯಿ ಬಲ್ಲೆ ಬಿಟ್ಟು ನಾವು ದೋಂತಿಗೆ ಹೋಗ್ಬೇಕಾಗ್ತದೆ. ಈಕಿ ಈಗ ದೊಡ್ಡಕ್ಕಾಗ್ಯಾಳ, ಸಣ್ಣಕಿಲ್ರಿ ಈಕಿನು. ಅವ್ರ ಪಪ್ಪನ ಆ ಥರ ಸಣ್ಣಕಿಲ್ಲ ಆಕಿ ದೊಡ್ಡಕ್ಕಾಗ್ಯಾಳ ಬಿಟ್ಟು ಹೋಗೋದು ಅಂತೇಳಿ. ಆಯಿ ಎಲ್ಲೇ ಊರಾಗಿದ್ದಳು ಅಂದ್ರೆ ಆಕಿನ ಬಲ್ಲಿ ಆಯಿ ಬಲ್ಲೆ ಬಿಟ್ಟು ಹೋಗ್ತೀವ್ರಿ ನಾವು. ಏನು ಮಾಡಲಿ, ಪಪ್ಪಂತದ ಅಲ್ಲಿಡು ಮ್ಯಾಲ, ಅಲ್ಲಿಡು ಮ್ಯಾಲ. ನಿಮ್ಮದು ಎಲ್ಲರದು ಮಧ್ಯ ಈಗ ಮ ಮುಂಜಾನೆ ಊಟ ನಾವು ಮಧ್ಯಾಹ್ನಕ್ಕೆ ಮಾಡ್ದೇವು ನೋಡ್ರಿ. ಎರಡು ಎರಡೂವರೆ ಅಲ್ಲಾಗತೈತಿ. ಮುಂಜಾನೆ ಊಟ ಮಧ್ಯಾಹ್ನಕ್ಕೆ ಮಾಡಿದ್ವಿ. ಬಟ್ಟಿನೂ ಆಗಳ ಆಗಳ ಒಗ್ದೀನಿ ರೀ ನಾನು, ಯಾಕಂದ್ರೆ ಲೇಟ್ ಐತ್ರಿ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಲೇಟ್ ಆತರಿ. ಇವ್ರು ಕಾಲಾಗ ಚಂತನ ಇವ್ರು ಕೂಡ ಇದು ಮಾಡ್ಕೋತು. ರಾಯಣ್ಣು ಹೋಮ್ವರ್ಕ್ ಮಾಡತನ, ಇವರು ಇದು ಮಾಡತ್ತಾರ ರೀ. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ನೋಡಿ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬಾಯ್ ಮಾಡ್ರಿ ಎಲ್ಲರಿಗೂ. ಬಾಯ್ ಎಲ್ಲರಿಗೂ, ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ.